ಶಿವಮೊಗ್ಗದಲ್ಲಿ ಮಾಜಿ ಸಚಿವರಾದ KS eshwarappa ನವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ದೇಶದಲ್ಲಿ ಈ ಬಾರಿ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬರಲಿದ್ದು, ಇದಕ್ಕೆ ಸಮೀಕ್ಷೆಯ ಅಗತ್ಯವೇ ಇಲ್ಲ. ಆದರೂ ಸಮೀಕ್ಷೆಯ ವರದಿಗಳು ಬಿಜೆಪಿಗೆ ಹೆಚ್ಚಿನ ಸ್ಥಾನ ಬರುವುದನ್ನು ಖಚಿತಪಡಿಸಿವೆ. ಮೋದಿ ನೇತೃತ್ವದ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿದೆ ಎಂದು ಹೇಳಿದ್ದಾರೆ.
ಸಮೀಕ್ಷೆ ಅವಶ್ಯಕತೆ ಇಲ್ಲ. ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಉದ್ದೇಶ ಇಡೀ ದೇಶದ ನೂರ ನಲವತ್ತು ಕೋಟಿ ಜನರದ್ದು ಅಪೇಕ್ಷೆ ಇದೆ. ಚುನಾವಣೆ ಒಂದು ನಿಮಿತ್ತ ಮಾತ್ರ. ಜನರ ಹೃದಯವನ್ನ, ಮತದಾರರ ಹೃದಯವನ್ನ ಗೆದ್ದಿರಂತ ಒಬ್ಬ ರಾಷ್ಟ್ರಭಕ್ತ. ಹಾಗಾಗಿ ಅವರು ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ ಇಲ್ಲ. ಸಮೀಕ್ಷೆಗಳು ಅದಕ್ಕೆ ಒಂದು ರೀತಿಯ ಇಂಬು ಕೊಟ್ಟಿದೆ. ಸಮೀಕ್ಷೆಗಳು ಏನು ಜನರ ಮನಸ್ಸಿನ ಭಾವನೆ ಇದೆ, ಅದು ಸಮೀಕ್ಷೆ ರೂಪದಲ್ಲಿ ಹೊರಗೆ ಬಂದಿದೆ. ನೂರಕ್ಕೆ ನೂರು ನೂರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಕಾಂಗ್ರೆಸ್ನವರು, ಇಂಡಿಯಾ ಒಕ್ಕೂಟದವರು ಸಮೀಕ್ಷೆ ನಂಬಲ್ಲ, ನಾಳೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಏನಂತ ಮಾತನ್ನು ಅವ್ರು ಹೇಳಲೇಬೇಕು. ಯಾಕೆಂತಂದರೆ ಈಗ ನಾಳೆ ತನಕನೂ ಕೂಡ ಇವರು ಈ ಮಾತು ಹೇಳ್ಬೋದು. ನಾಳೆ ನನ್ನ ಮಧ್ಯಾಹ್ನ ಮೇಲೆ ಏನು ಹೇಳ್ತಾರೆ, ಆ ಇ ವಿ ಎಂ ಮಿಷನ್ನಲ್ಲಿ ವ್ಯತ್ಯಾಸಗಳಿದೆ, ಹಂಗಾಗಿ ಆಕಸ್ಮಿಕವಾಗಿ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, ಇ ವಿ ಎಂ ಮಿಷನ್ನೇ ಕೆಟ್ಟೋಗಿದೆ ಅಂತ ನಾಳೆ ಮಧ್ಯಾಹ್ನ ನಂತರ ಅವ್ರೇನು ಹೇಳ್ತಾರೆ ಅನ್ನೋದು ನಾನು ಈಗಲೇ ಹೇಳ್ತೀನಿ. ದೇಶದ ಹೃದಯವನ್ನು ಗೆದ್ದಿರಂಥ ಪ್ರಧಾನಮಂತ್ರಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.